ಖಾಸಗಿ ಸರ್ಕಾರಿ ಅಂಥೇಳಿ FSL ಇರಲ್ಲ.
ಅಂದರೆ ಖಾಸಗಿ ಲ್ಯಾಬಲ್ಲಿ ಮಾಡ್ಯಾರ
ಅಧಿಕಾರಿಗಳ ಮಟ್ಟದಲ್ಲಿ ಲ್ಯಾಬ್ದಲ್ಲಿ ಅದನ್ನು ತಪಾಸಣೆ ಮಾಡಿರ್ತಾರೆ. ಅದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ದೇಶ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥ ಯಾರೇ ಇರಲಿ, ಎಂಥ ಬಲಾಢ್ಯನೇ ಇರಲಿ, ಅವ್ರನ್ನ ಬಗ್ಗ ಬಡಿಯುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದರು. ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ, ದೇಶ ವಿರೋಧಿ ಚಟುವಟಿಕೆಯಲ್ಲಿ ಯಾರು ತೊಡಗಿರ್ತಾರೋ, ಅದು ಭಯೋತ್ಪಾದಕರಿರ್ಬೋದು, ದೇಶ ವಿರೋಧಿಗಳಿರ್ಬೋದು, ಅಂಥವರನ್ನು ಬಗ್ಗ ಬಡಿಯುವಂಥ ಕೆಲಸ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ಅದಕ್ಕೆ ಯಾವುದೇ ಥರದ ಮುಲಾಜಿಗೆ ಒಳಗಾಗಲ್ಲ.
ಸರ್. ಈಗ ಎರಡೆರಡು ಘಟನೆಗಳು ವೈಫಲ್ಯ ಆದವು ಸರ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಇದು ಕಾಂಗ್ರೆಸ್ ಸರ್ಕಾರನೇ ಪ್ರಮುಖ ಕಾರಣ ಅಂತೇಳಿ ವಿರೋಧ ಪಕ್ಷದವ್ರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಏನು ಎರಡು
ಸರ್, ಒಂದು ಕೆಪೆ, ರಾಮೇಶ್ವರಂ ಕೆಪೆ ರೀ, ಇನ್ನೊಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿರೋರು. ಇವು ಎರಡು ವೈಫಲ್ಯಗಳು ಸರ್ಕಾರದ ಪ್ರಮುಖ ವೈಫಲ್ಯಗಳು.
ಏನು ವೈಫಲ್ಯ ಅಂದ್ರೆ ಏನು?
ಇದು ಬಾಂಬ್ ಬ್ಲಾಸ್ಟ್ ಆಗಿದ್ದಿದ್ದು, ಆಮೇಲೆ ಅಂತ
ವೈಫಲ್ಯ ಅಂದ್ರೆ ಅರ್ಥ ಏನು?
ಭದ್ರತಾ ವೈಫಲ್ಯ ಅಂತ ಬಿಜೆಪಿ ಆರೋಪ ಮಾಡುತ್ತೆ ಸರ್.
ಭದ್ರತಾ ವೈಫಲ್ಯ.
ಭದ್ರತೆ ವೈಫಲ್ಯ.
ಹೌದು.
ಹಾಂ ರೀ, ಅದು ಆಯಿತು ಅಂದ್ರೆ ವಾರದಾಗ ಎರಡೆರಡು.
BJP ಆಫೀಸದ ಮುಂದೆನೇ ಒಂದು ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ
ಹ್ಞೂ,
ಮಲ್ಲೇಶ್ವರಂದಾಗಿದ್ದಾಗ, BJP office ಮುಂದೆನೇ ಬಾಂಬ್ ಬ್ಲಾಸ್ಟ್ ಆಗಿತ್ತು.
ಓಕೆ.
ಅದ್ರದ್ದು ಯಾವಾಗ ಯಾರು ವೈಫಲ್ಯ? ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ, ಅದರದ್ದು ವೈಫಲ್ಯ ಯಾರು? ಅವಾಗ ಯಾರು ಮುಖ್ಯಮಂತ್ರಿಗಳಿದ್ದರು? ಯಾವ ಪಕ್ಷದ ಸರ್ಕಾರ ಇತ್ತು? ನೋಡಿ, ಈ ನಿಮ್ಮ ಕಡೆ ಒಂದು ಬೆಳ್ಳು ಹೆಂಗೆ ತೋರಿಸುವಾಗ ನಾಲ್ಕು ಬೆಳ್ಳು ನಾನು ನೋಡ್ತಿರ್ತಾವೆ. ಆ ಅರಿವು ಇಟ್ಕೊಂಡು ನಾವು ಆಪಾದನೆಗಳನ್ನು ಮಾಡ್ತೀವಿ. ಅವರು ತಲೆ ಒಳಗೆ ಏನಿರ್ತೈತೆ ಅದನ್ನು ಹೇಳ್ತಾರೆ. ಅವ್ರ ತಲೆ ಒಳಗೆ ಒಂದೇ ಇದೆ, ನಮ್ಮಲ್ಲಿ ಅದು ಒಂದೇ ಇಲ್ಲ. ಸರ್ವ ಜನಾಂಗ ಶಾಂತಿಯ ತೋಟ ಅಂಥೇಳಿ ನಮ್ಮದು ಮಂತ್ರ. ಎಲ್ಲ ಸಮಾಜವನ್ನು ಒಟ್ಟಿಗೆ ತೊಗೊಂಡು ಹೋಗ್ತಕ್ಕಂಥ ನಮ್ಮ ಕೆಲಸ. ಅವ್ರು ಹೇಳ್ತಕ್ಕಂಥದ್ದು ಅವ್ರು ತಮ್ಮದೇ ಆಗಿರ್ತಕ್ಕಂಥ ಅರ್ಥದಲ್ಲಿ ಹೇಳಿರ್ಬೋದು ಅಂತ ನನ್ನ ಭಾವನೆ.
ಅಂದ್ರೆ ಯಾರು ಅಶೋಕ್ ಅವ್ರು ಯಾಕೆ ಹೇಳ್ತಾರೆ ಅಂತ ಸರ್, ಕುಕ್ಕರ್ ಬಾಂಬ್ ಇಶ್ಯೂದಲ್ಲಿ DK Shivakumar my brothers ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಒಂದೇ ಸಮುದಾಯ ತುಷ್ಟೀಕರಣ ಅಂತ ಹೇಳ್ತಾರೆ ಸರ್ ಅವರು.
DK Shivakumar ಹೇಳಿದ್ದು ನಾನು ಕೇಳಿದೆ, ಅವ್ರು ಬೇರೆ ಅರ್ಥದಲ್ಲಿ ಹೇಳಿಲ್ಲ. ಅದು ಬೇರೆ ಅರ್ಥದಲ್ಲಿ ಹೇಳಿದ್ದನ್ನು ಅದನ್ನು ತಿರುಚಿ ಇವರು ಆ ಥರ ಹೇಳ್ತಾ ಇದ್ದಾರೆ. ಬಾಂಬ್ ಬ್ಲಾಸ್ಟ್ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಸೋದರ ಅಂತ ಹೇಳೋಕ್ಕಾಗಲ್ಲ, ಮತ್ತು ಹೇಳಿನೂ ಇಲ್ಲ. ಅದು ತಿರುಚಿ ಅರ್ಥ ಮಾಡಿರ್ತಕ್ಕಂಥದ್ದು BJP ಪಕ್ಷದವರು. ಖಾಸಗಿ ಸರ್ಕಾರಿ ಅಂಥೇಳಿ FSL ಇರಲ್ಲ.
ಅಂದರೆ ಖಾಸಗಿ ಲ್ಯಾಬಲ್ಲಿ ಮಾಡ್ಯಾರ.
ಅಧಿಕಾರಿಗಳ ಮಟ್ಟದಲ್ಲಿ ಲ್ಯಾಬ್ದಲ್ಲಿ ಅದನ್ನು ತಪಾಸಣೆ ಮಾಡಿರ್ತಾರೆ. ಅದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ದೇಶ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥ ಯಾರೇ ಇರಲಿ, ಎಂಥ ಬಲಾಢ್ಯನೇ ಇರಲಿ, ಅವ್ರನ್ನ ಬಗ್ಗ ಬಡಿಯುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದರು. ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ, ದೇಶ ವಿರೋಧಿ ಚಟುವಟಿಕೆಯಲ್ಲಿ ಯಾರು ತೊಡಗಿರ್ತಾರೋ, ಅದು ಭಯೋತ್ಪಾದಕರಿರ್ಬೋದು, ದೇಶ ವಿರೋಧಿಗಳಿರ್ಬೋದು, ಅಂಥವರನ್ನು ಬಗ್ಗು ಬಡಿಯುವಂಥ ಕೆಲಸ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ಅದಕ್ಕೆ ಯಾವುದೇ ಥರದ ಮುಲಾಜಿಗೆ ಒಳಗಾಗಲ್ಲ.
ಸರ್, ಈಗ ಎರಡೆರಡು ಘಟನೆಗಳು ವೈಫಲ್ಯ ಆದವು ಸರ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಇದು ಕಾಂಗ್ರೆಸ್ ಸರ್ಕಾರನೇ ಪ್ರಮುಖ ಕಾರಣ ಅಂತೇಳಿ ವಿರೋಧ ಪಕ್ಷದವ್ರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಏನು ಎರಡು?
ಸರ್, ಒಂದು ಕೆಪೆ, ರಾಮೇಶ್ವರಂ ಕೆಪೆ ರೀ, ಇನ್ನೊಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿರೋರು. ಇವೆರಡು ವೈಫಲ್ಯಗಳು ಸರ್ಕಾರದ ಪ್ರಮುಖ ವೈಫಲ್ಯಗಳು.
ಏನು ವೈಫಲ್ಯ ಅಂದ್ರೆ ಏನು?
ಇದು ಬಾಂಬ್ ಬ್ಲಾಸ್ಟ್ ಆಗಿದ್ದಿದ್ದು, ಆಮೇಲೆ ಅಂತ
ವೈಫಲ್ಯ ಅಂದ್ರೆ ಅರ್ಥ ಏನು?
ಭದ್ರತಾ ವೈಫಲ್ಯ ಅಂತ ಬಿಜೆಪಿ ಆರೋಪ ಮಾಡುತ್ತೆ ಸರ್.
ಭದ್ರತಾ ವೈಫಲ್ಯ.
ಭದ್ರತೆ ವೈಫಲ್ಯ.
ಹೌದು.
ಹಾಂ ರೀ, ಅದು ಆಯ್ತು ಅಂದ್ರೆ ವಾರದಾಗ ಎರಡೆರಡು.
BJP ಆಫೀಸದ ಮುಂದೆನೇ ಒಂದು ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ
ಹ್ಞೂ,
ಮಲ್ಲೇಶ್ವರಂದಾಗಿದ್ದಾಗ, BJP office ಮುಂದೆನೇ ಬಾಂಬ್ ಬ್ಲಾಸ್ಟ್ ಆಗಿತ್ತು.
ಓಕೆ.
ಅದ್ರದ್ದು ಯಾವಾಗ ಯಾರು ವೈಫಲ್ಯ? ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ, ಅದರದ್ದು ವೈಫಲ್ಯ ಯಾರು? ಅವಾಗ ಯಾರು ಮುಖ್ಯಮಂತ್ರಿಗಳಿದ್ದರು? ಯಾವ ಪಕ್ಷದ ಸರ್ಕಾರ ಇತ್ತು? ನೋಡಿ, ಈ ನಿಮ್ಮ ಕಡೆ ಒಂದು ಬೆಳ್ಳು ಹೆಂಗೆ ತೋರಿಸುವಾಗ ನಾಲ್ಕು ಬೆಳ್ಳು ನಾನು ನೋಡ್ತಿರ್ತಾವೆ. ಆ ಅರಿವು ಇಟ್ಕೊಂಡು ನಾವು ಆಪಾದನೆಗಳನ್ನು ಮಾಡ್ತೀವಿ. ಅವರು ತಲೆ ಒಳಗೆ ಏನಿರ್ತೈತೆ ಅದನ್ನು ಹೇಳ್ತಾರೆ. ಅವ್ರ ತಲೆ ಒಳಗೆ ಒಂದೇ ಇದೆ, ನಮ್ಮಲ್ಲಿ ಅದು ಒಂದೇ ಇಲ್ಲ.
ಏನು ಒಂದೇ
ಸರ್ವ ಜನಾಂಗ ಶಾಂತಿಯ ತೋಟ ಅಂಥೇಳಿ ನಮ್ಮದು ಮಂತ್ರ. ಎಲ್ಲ ಸಮಾಜವನ್ನು ಒಟ್ಟಿಗೆ ತೊಗೊಂಡು ಹೋಗ್ತಕ್ಕಂಥ ನಮ್ಮ ಕೆಲಸ. ಅವ್ರು ಹೇಳ್ತಕ್ಕಂಥದ್ದು ಅವ್ರು ತಮ್ಮದೇ ಆಗಿರ್ತಕ್ಕಂಥ ಅರ್ಥದಲ್ಲಿ ಹೇಳಿರ್ಬೋದು ಅಂತ ನನ್ನ ಭಾವನೆ.
ಅಂದ್ರೆ ಯಾರು ಅಶೋಕ್ ಅವ್ರು ಯಾಕೆ ಹೇಳ್ತಾರೆ ಅಂತ ಸರ್, ಕುಕ್ಕರ್ ಬಾಂಬ್ ವಿಷಯದಲ್ಲಿ DK Shivakumar my brothers ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಒಂದೇ ಸಮುದಾಯ ತುಷ್ಟೀಕರಣ ಅಂತ ಹೇಳ್ತಾರೆ ಸರ್.
DK Shivakumar ಹೇಳಿದ್ದು ನಾನು ಕೇಳಿದೆ, ಅವ್ರು ಬೇರೆ ಅರ್ಥದಲ್ಲಿ ಹೇಳಿಲ್ಲ. ಅದು ಬೇರೆ ಅರ್ಥದ ಹೇಳಿದ್ದನ್ನು ಅದನ್ನು ತಿರುಚಿ ಇವರು ಆ ಥರ ಹೇಳ್ತಾರೆ ಇದ್ದಾರೆ. ಬಾಂಬ್ ಬ್ಲಾಸ್ಟ್ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಸೋದರ ಅಂತ ಹೇಳೋಕ್ಕಾಗಲ್ಲ, ಮತ್ತು ಹೇಳಿನೂ ಇಲ್ಲ. ಅದು ತಿರುಚಿ ಅರ್ಥ ಮಾಡಿರ್ತಕ್ಕಂಥದ್ದು BJP ಪಕ್ಷದವರು.